ಅದ್ದೂರಿಯಾಗಿ ಸಕ್ಸಸ್ಫುಲ್ ಆಗಿ ಇಷ್ಟೊಂದು ಜನ, ಮಕ್ಕಳು, ಟೀಚರ್ಸ್ ಎಲ್ಲರೂ ಇಲ್ಲಿ ಸೇರ್ಲಿಕ್ಕೆ ಕಾರಣ ವೇದಿಕೆ ತುಂಬಾ ಗಣ್ಯಾತಿ ಗಣ್ಯರು ಮತ್ತೆ ಬೆನ್ನು ತಟ್ಟುವಂತ ಎಲ್ಲ ಶಿಕ್ಷಕರು, ಸಹ ಶಿಕ್ಷಕರು ಎಲ್ಲ ಇಲ್ಲಿ ಏನ್ ಸೇರಿದ್ರು ಅವರೆಲ್ಲರೂ ಕೂಡ ನಾನು ಈ ಒಂದು ಕಾರ್ಯಕ್ರಮದ ಪರವಾಗಿ ಅವರಿಗೆ ಒಂದು ಸ್ವಾಗತವನ್ನು ಹೇಳಬೇಕಾಗುತ್ತೆ. ಬಹುಮುಖ್ಯವಾಗಿ ಈ ಕಾರ್ಯಕ್ರಮದಲ್ಲಿ ನಮ್ಮ ಶಾಸಕರಾದಂತಹ ಶ್ರೀಯುತ ಸಮೃದ್ಧಿ ಮಂಜಣ್ಣ ಅವರ ಜೊತೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ನಮ್ಮ ರಘುಪತಿ ರೆಡ್ಡಿ ಅವರು ಕೂಡ ಈ ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅದೇ ರೀತಿಯಾಗಿ ಈ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಂತ ಶ್ರೀಯುತ ಗಂಗರಾಮಯ್ಯ ಸರ್ ಅವರು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ. ಅದೇ ರೀತಿಯಾಗಿ ಈ ತಾಲೂಕಿನ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ನಮ್ಮ ವೆಂಕಟಪ್ಪ ಸರ್ ಅವರು ನಮ್ಗೆ ಯಾವಾಗಲೂ ಏನೇ ಕಾರ್ಯಕ್ರಮ ಮಾಡಿದ್ರು ಕೂಡ ಸದಾ ನಮ್ಮ ಬೆನ್ನೆ ಹಿಂದೆ ನಿಂತು ನನ್ನ ಪುಷ್ ಮಾಡ್ತಾರೆ. ಸೊ ಅಂತ ವೆಂಕಟಪ್ಪ ಸರ್ ಅವರು ಕೂಡ ಇವಾಗ ವೇದಿಕೆ ಮೇಲೆ ಇದ್ದಾರೆ. ಅದೇ ರೀತಿಯಾಗಿ ನಮ್ಮ ಸೋಮೇಶ್ ಸರ್, BSc ಕಡೆಯಿಂದ ಸೋಮೇಶ್ ಸರ್, ನಮ್ಮ BA Nanasamanna sir, Jagannath sir, Raghupathi sir, Obal Reddy sir, ಹಾಗೆ ಹಿಂದ್ಗಡೆ ಇರುವಂತ ಎಲ್ಲ ಪ್ರತಿಯೊಬ್ಬರು ಕೂಡ, ನಾನು ಈಗ ಸಮಯಾವಕಾಶ ಕಡಿಮೆ ಇದೆ ಅಂತ ಸಾಹೇಬ್ರು ಹೇಳ್ತಿದ್ದಾರೆ, ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಎಲ್ಲ ಶಿಕ್ಷಕ ಬಳಗದವರು, ವೃಂದದವರು ಪ್ರತಿಯೊಬ್ಬರು ಕೂಡ ಹಿಂದೆ ಯಾರೆಲ್ಲ ಸೇರಿದ್ರಿ ಪ್ರತಿಯೊಬ್ಬರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನೀವೆಲ್ಲ ಕೂಡ ಬಂದು ಸೇರಿದ್ದೀರಿ. ನಮ್ಮ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಸಂಸ್ಥೆ ಈಗಾಗಲೇ ತಾಲೂಕಿನಲ್ಲಿ ಸರ್ಕಾರಿ ಶಾಲೆಗಳನ್ನ ಉಳಿಸಲಿಕ್ಕೆ, ಬೆಳೆಸಲಿಕ್ಕೆ ಸರ್ಕಾರ ಎಷ್ಟೇ ಆಯೋಜನೆಗಳು ಕೂಡ ಮಾಡಿದ್ರು ಕೂಡ ನಮ್ಮದೊಂದು ಕೂಡ ಸಣ್ಣದಾದ ಒಂದು ಕಿರಿದಾದಂತ ಸೇವೆಯನ್ನು ನಾವು ಇಟ್ಕೊಂಡಿದೀವಿ. ಸರ್ಕಾರಿ ಶಾಲೆಗಳು ಉಳಿಬೇಕು, ಕನ್ನಡ ಶಾಲೆಗಳು ಉಳಿಬೇಕು ಅನ್ನೋ ಉದ್ದೇಶದಿಂದ ಆ ಸರ್ಕಾರಿ ಶಾಲೆಗಳ ಮೂಲಭೂತ ಸೌಕರ್ಯಗಳನ್ನ ಹೆಚ್ಚಿಸುವುದರಲ್ಲಿ, ಆ ಮಕ್ಕಳ ಕಲಿಕಾ ಸಾಮರ್ಥ್ಯವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ವಿ. ಈಗಾಗಲೇ ನಮಗೆ ಒಂದು 6 ತಿಂಗಳಿಂದ ಏನು ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರುವಂತ ಮಕ್ಕಳಿಗೆ ಇನ್ನು ಟ್ರ್ಯಾಕ್ ಸೂಟ್ ಆಗಿರ್ಬೋದು, ಯೂನಿಫಾರ್ಮ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಗೆ ರಿಕ್ವೆಸ್ಟ್ ಲೆಟರ್ಸ್ ಅನ್ನ ನಮ್ಗೆ ಕೊಟ್ಟಿದ್ರು. ಆ ಒಂದು ಫಸ್ಟ್ ಪ್ರಯಾರಿಟಿ ಬೇಸಿಸ್ ಮೇಲೆ ನಾವು ರಿಕ್ವೆಸ್ಟ್ ಅನ್ನ ಆಧರಿಸಿ ನಾವು ಇವತ್ತು ಒಂದು ಜೊತೆ ಟ್ರ್ಯಾಕ್ ಸೂಟ್ ಅನ್ನ ನಾವು ಏನು ವಿತರಿಸ್ತಾ ಇದೀವಿ. ಹಲವಾರು ರಿಕ್ವೆಸ್ಟ್ ಬಂದಿತ್ತು, ಡೆಸ್ಕ್ ಗಳನ್ನ ಕೊಟ್ಟಿದ್ದೀವಿ, ನೆಲಿಕೆಲಿ ಚೇರ್ಸ್ ಅನ್ನ ಕೊಟ್ಟಿದ್ದೀವಿ, ಕಾಂಪೌಂಡ್ಸ್ ಅನ್ನ ಕಟ್ಸ್ಕೊಟ್ಟಿದ್ದೀವಿ, ಇನ್ನು ಹಲವಾರು ಕಾರ್ಯಕ್ರಮಗಳನ್ನ ನಾವು ಸರ್ಕಾರಿ ಶಾಲೆಗೋಸ್ಕರ ಕೊಡ್ತಿದೀವಿ. ಸೊ ಈ ಒಂದು ಇವತ್ತು ಕಾರ್ಯಕ್ರಮ ನಮಗೆ ಒಂದು ಜೊತೆ ಟ್ರ್ಯಾಕ್ ಸೂಟ್ ಕೊಡುವಂತದ್ದಾಗಿತ್ತು. ಸೊ ಆ ನಿಟ್ಟಿನಲ್ಲಿ ಇವತ್ತೆಲ್ಲ ಕೂಡ 70 ಸರ್ಕಾರಿ ಶಾಲೆಗಳು, ಉರ್ದು ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಭಾಷೆ ಯಾವುದಾಗಿದ್ರು ಕೂಡ ಕನ್ನಡ ಶಾಲೆನೇ ಅನ್ನೋ ಉದ್ದೇಶದಿಂದ 70 ಶಾಲೆಗಳ ಒಂದು ಮಕ್ಕಳಿಗೆ 2500 ಒಂದು ಮಕ್ಕಳಿಗೆ ಒಂದು ಜೊತೆ ಟ್ರ್ಯಾಕ್ ಸೂಟ್ ಒಂದು ಬೃಹತ್ ಕಾರ್ಯಕ್ರಮನ ಇವತ್ತು ನಾವು ಆಯೋಜಿಸಿದ್ದೀವಿ. ಸೊ ಈ ಕಾರ್ಯಕ್ರಮಕ್ಕೆ ಇಷ್ಟೊಂದು ಅದ್ದೂರಿಯಾಗಿ ನಡೆಯಲು, ಇದು ಒಂದು ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಆಯೋಜನೆ ಮಾಡಲು ನಮ್ಮ ಉರ್ದು ಶಾಲಾ ಶಿಕ್ಷಕರ ಸಂಘದ ಫೈಜುಲ್ಲಾ ಸರ್ ಅವರು ಕೂಡ ನಮಗೆ ಒಳ್ಳೆ ಸಾಥ್ ಕೊಟ್ಟಿದ್ದಾರೆ. ಅವ್ರ ಜೊತೆಗೆ ನಮ್ಮ ವೆಂಕಟಪ್ಪ ಸರ್ ಅವರು, ನಮ್ಮ ಚೆನ್ನಪ್ಪ ಸರ್ ಅವರು, ಓಬಲ್ ರೆಡ್ಡಿ ಸರ್ ಅವರು ಎಲ್ಲ ಕೂಡ ನಮ್ಗೆ ಒಳ್ಳೆ ಸಾಥ್ ಕೊಟ್ಟಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಇದು ಅಷ್ಟು ಅಚ್ಚುಕಟ್ಟಾಗಿ ನಡೀತಾ ಇದೆ. ನಮ್ಮ ಒಂದು ಪ್ರಗತಿ ಚಾರಿಟಬಲ್ ಟ್ರಸ್ಟ್ ಇಂದ ಇನ್ನು ಮುಂದಿನ ದಿವಸಗಳಲ್ಲಿ ಇನ್ನು ಯಾವುದೆಲ್ಲ ಕಾರ್ಯಕ್ರಮಗಳು ಮಾಡಬೇಕು, ಸರ್ಕಾರಿ ಶಾಲೆಗಳಿಗೆ ಓದೋ ಮಕ್ಕಳಿಗೆ ಏನೆಲ್ಲ ಸಹಾಯ ಮಾಡಬೇಕು, ಆ ನಿಟ್ಟಿನಲ್ಲಿ ನಾವು ಸದಾ ಸೇವೆ ಮಾಡಲಿಕ್ಕೆ, ಅಳಿಲು ಸೇವೆ ಮಾಡಲಿಕ್ಕೆ ನಾವು ಸದಾ ಸಿದ್ಧರಿರ್ತೀವಿ. ನಮ್ಮನ್ನ ಅರಸಲಿಕ್ಕೆ, ನಮ್ಮನ್ನ ಬೆಂತಟ್ಟಲಿಕ್ಕೆ ಮಾನ್ಯ ಶಾಸಕರಾದಂತ ನಮ್ಮ ಆ ಸಹೋದರ ಸಮಾನರು ಅವರೆಲ್ಲ ಕೂಡ ನಮ್ಮ ಜೊತೆ ಸೇರಿದ್ದಾರೆ. ಮತ್ತೆ ಎಲ್ಲ ಶಿಕ್ಷಕರು, ತಾಲೂಕಿನ ಶಿಕ್ಷಕರ ಸಹಕಾರ ಇಲ್ಲದೆ ಇದ್ರೆ ನಾವೆಲ್ಲ ಕೂಡ ಇಷ್ಟೆಲ್ಲ ಸೇವೆ ಮಾಡ್ಲಿಕ್ಕೆ ಆಗ್ತಾನೆ ಇಲ್ಲ. ಅವರ ಒಂದು ಬೃಹತ್ ಸಹಕಾರದಿಂದ ಒಂದು 4-5 ವರ್ಷಗಳಿಂದ ಇಷ್ಟೆಲ್ಲ ಸೇವೆ ಕಾರ್ಯಕ್ರಮಗಳನ್ನ ಮಾಡಲಿಕ್ಕೆ ಅಂದ್ರೆ ಅವಕಾಶ ಆಗ್ತಾ ಇದೆ. ಮತ್ತೆ ಅದೇ ರೀತಿಯಾಗಿ ಅವರೆಲ್ಲ ಕೂಡ ಸಹಕಾರ ನಮ್ಗೆ ಬಹು ಮುಖ್ಯ ಆಗಿದೆ. ಇವತ್ತು ನಮ್ಮ ಸೇವೆಗಳು ಜನರಿಗೆ ತಲುಪಲಿಕ್ಕೆ ನಮ್ಗೆ ಸಹಕಾರ ಮಾಡಿಕೊಟ್ಟಂತ ಮುಂದ್ಗಡೆ ಕೂತಿರುವಂತ ಎಲ್ಲ ಮೀಡಿಯಾ ಬಳಗದವರು ಅವರೆಲ್ಲ ಕೂಡ ಏನ್ ಸೇರಿದ್ದಾರೆ, ಪತ್ರಿಕಾ ಮಾಧ್ಯಮ ಆಗಿರ್ಬೋದು, ದೃಶ್ಯ ಮಾಧ್ಯಮ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ನಮ್ಗೆ ಒಂದಲ್ಲ ಒಂದು ರೀತಿಯಲ್ಲಿ ನಮ್ಗೆ ಸಪೋರ್ಟ್ ಅನ್ನ ಬೆನ್ನು ತಟ್ಟಿದ್ದಾರೆ. ಅವ್ರಿಗೂ ಕೂಡ ನಾನು ಅವ್ರಿಗೆ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಸೇರುವಂತೆ ಪ್ರತಿಯೊಬ್ಬರು ಮಕ್ಕಳು ಇವತ್ತೆಲ್ಲ ಯೂನಿಫಾರ್ಮ್ ಹಾಕೊಂಡು ಬಂದು ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ. ಸೊ ಹಾಗೆ ನೀವೇನು ನಾವು ಯೂನಿಫಾರ್ಮ್ ಕೊಟ್ಟಿದ್ದೀವಿ, ಒಂದು ಡ್ರೆಸ್ ಟ್ರ್ಯಾಕ್ ಸೂಟ್ ಕೊಟ್ಟಿದ್ದೀವಿ. ಯಾರು ಮಕ್ಕಳು ಪ್ರತಿ ದಿವಸ ಟೀಚರ್ಸ್ ಏನ್ ಹೇಳ್ತೀರಾ ಆ ಒಂದು ಡೇಟ್ಗೆ ನೀವು ಹಾಕೊಂಡು ಹೋಗ್ಬಿಟ್ಟು ನೀವು ಹೈಜಿನಿಕ್ ಆಗಿ ಸುಂದರವಾಗಿ ಶಾಲೆಗೆ ಶಿಸ್ತಿನಿಂದ ಹೋಗ್ಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದ ಒಂದು ಪ್ರಾಸ್ತಾವಿಕ ನುಡಿಗಳನ್ನ ಒಂದು ನಾಲ್ಕು ಮಾತನ್ನು ಮಾತಾಡಲು ಅವಕಾಶ ಕೊಟ್ಟಂತ ಮಾನ್ಯ ವೇದಿಕೆ ಮೇಲೆ ಎಲ್ಲ ಗಣ್ಯಾತಿ ಗಣ್ಯರಿಗೆ ನಾನು ವಂದಿಸುತ್ತಾ, ಎಲ್ಲ ಶಿಕ್ಷಕ ಬಳಗದವರಿಗೆ ಎಲ್ಲರಿಗೂ ಕೂಡ ನಾನು ವಂದಿಸುತ್ತಾ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.